ಹಬ್ಬ ಹರಿದಿನ ಅಥವಾ ಅತಿಥಿಗಳು ಮನೆಗೆ ಬರ್ತಿದ್ದಾರೆ ಅಂತ ಹೇಳಿದ್ರೆ ಊಟದ ಜೊತೆ ಸಿಹಿತಿಂಡಿ ಇರಲೇಬೇಕು. ಸಿಹಿ ಅಂದ ತಕ್ಷಣ ತಕ್ಷಣ ಮನಸ್ಸಿಗೆ ಬರೋದು ಪಾಯಸಗಳು. ಇಂದಿನ ಕನ್ನಡ ಸ್ಪೈಸ್ ಬಾಕ್ಸಲ್ಲಿ ತುಂಬ ಕಡಿಮೆ ಸಮಯದಲ್ಲಿ ಹಾಗೆ ರುಚಿಕರವಾಗಿ ಶ್ಯಾವಿಗೆ ಪಾಯಸವನ್ನು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಶ್ಯಾವಿಗೆ ಪಾಯಸಕ್ಕೆ ಬೇಕಾಗಿರೋ ಪದಾರ್ಥಗಳು: ಕೆಂಪಾಗಿ ಹುರಿದಿರುವ ಶಾವಿಗೆ, ಹಾಲು, ಸಕ್ಕರೆ, ಗೋಡಂಬಿ, ದ್ರಾಕ್ಷಿ, ತುಪ್ಪ, ಪುಡಿ ಮಾಡಿರೋ ಏಲಕ್ಕಿ. ಶಾವಿಗೆನ ತುಪ್ಪದಲ್ಲಿ ಹೊಂಬಣ್ಣ ಬರೋವರೆಗೂ ಹುರ್ಕೊಳ್ಬೇಕು. ಒಂದು ವೇಳೆ ನಿಮಗೆ ಸಮಯ ಇಲ್ಲ ಅಂತ ಹೇಳಿದ್ರೆ ಅಂಗಡೀಲಿ ಹುರಿದಿರೋ ಶಾವಿಗೆನೇ ಸಿಗುತ್ತೆ. ನಾನು ಈ ಶಾವಿಗೆನ ಆಗಲೇ ಹುರಿದಿಟ್ಕೊಂಡಿದ್ದೀನಿ. ಪ್ಯಾನ್ನಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಇದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ಕೊಂಡು ಹುರ್ಕೊಳ್ಳಿ. ಇನ್ನೊಂದು ದೊಡ್ಡ ಪ್ಯಾನಲ್ಲಿ ಹಾಲನ್ನ ಕಾಯಕ್ಕಿಡಿ. ಈ ಹಾಲು ಕಾದ್ಮೇಲೆ ಹುರಿದಿದ್ದ ಶಾವಿಗೆನ ಹಾಲಿಗೆ ಹಾಕ್ಕೋಬೇಕು. ಹಾಲು ಕುದೀತಾ ಇದೆ. ಇದಕ್ಕೆ ನಾವು ಹುರಿದಿಟ್ಕೊಂಡಿರೋ ಶಾವಿಗೆನ ಹಾಕೋಣ. ಇದು ತಳ ಹಿಡಿದೇ ಇರೋ ಹಾಗೆ ಕೈ ಆಡಿಸ್ತಾನೆ ಇರಬೇಕು. ಈಗ ಶಾವಿಗೆ ಅರ್ಧ ಬೆಂದಿದೆ. ಇದಕ್ಕೆ ನಾವು ಸಕ್ಕರೆನ ಹಾಕ್ಕೊಳ್ಳೋಣ. ಇದು ಕೈ ಆಡಿಸ್ತಾ ಇರಿ. ನಾನ್ ಸ್ಟಿಕ್ ಪ್ಯಾನ್ ಅಲ್ಲದೆ ಹೋಗಿದ್ರೆ ಅದು ತಳ ಹಿಡ್ಕೊಂಡ್ಬಿಡತ್ತೆ, ಅದಕ್ಕೆ ಕೈ ಆಡಿಸ್ತಾನೆ ಇರಬೇಕು. ಆದರೆ ಇದು ನಾನ್ ಸ್ಟಿಕ್ ಪ್ಯಾನ್ ಆಗಿರೋದ್ರಿಂದ ಆ ಥರ ಏನು ಸಮಸ್ಯೆ ಆಗಲ್ಲ. ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತ ಹೇಳಿದ್ರೆ, ಈ ಪಾಯಸದ ಹದವನ್ನು ನೋಡ್ಕೋಬೇಕು. ತುಂಬ ಗಟ್ಟಿಯಾಗಿದೆ ಅನ್ಸಿದ್ರೆ ಕಾದಿರೋ ಹಾಲನ್ನ ಇದಕ್ಕೇನೆ ಸೇರಿಸ್ಕೊಂಡು ಕೈ ಆಡಿಸ್ಕೋಬೋದು. ಈಗ ನಮ್ಮ ಶ್ಯಾವಿಗೆ ಪಾಯಸ ತಯಾರಾಗಿದೆ. ನಮ್ಮಲ್ಲಿ ಯಾವುದೇ ಸಿಹಿ ಪದಾರ್ಥಕ್ಕೆ ಏಲಕ್ಕಿ ಇಲ್ಲದೆ ಇದ್ದರೆ ಅದು ಪೂರ್ಣನೇ ಆಗಲ್ಲ. ನಾನು ಈಗ ಸ್ವಲ್ಪ ಏಲಕ್ಕಿ ಹಾಕ್ತೀನಿ. ತಯಾರಾಗಿರೋ ಪಾಯಸವನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಇದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕಿ ಅಲಂಕರಿಸ್ಬೋದು. ಬಿಸಿ ಬಿಸಿ ಶ್ಯಾವಿಗೆ ಪಾಯಸ ತಯಾರಾಗಿದೆ. ಈ ಪಾಯಸವನ್ನು ಇನ್ನೂ ರುಚಿಯಾಗಿ ಮಾಡೋಕ್ಕೆ ಕಂಡೆನ್ಸ್ಡ್ ಮಿಲ್ಕ್ನ ಉಪಯೋಗಿಸ್ಬೋದು, ಆದರೆ ಆವಾಗ ಸಕ್ಕರೆ ಹಾಕಬಾರ್ದು. ಹಾಗೆ ನಿಮ್ಮ ಇಷ್ಟಕ್ಕೆ ತಕ್ಕಂತೆ ಬಿಸಿ ಬಿಸಿಯಾಗೂ ತಿನ್ಬೋದು ಅಥವಾ ತಣ್ಣಗೆ ಮಾಡಿಕೊಂಡು ತಿನ್ಬೋದು.